ಸರ್ಕಾರದ ಆದೇಶಗಳನ್ನ ಗಾಳಿಗೆ ತೋರಿದ ಅಂಚೆ ಕಚೇರಿ ಸಿಬ್ಬಂದಿಗಳು. ವಿಜಯಪುರ ಜಿಲ್ಲೆಯ ಚಡಚಣ ಪಟ್ಟಣದ ಅಂಚೆ ಕಚೇರಿ ಸಿಬ್ಬಂದಿಗಳು ಸರ್ಕಾರದ ನಿಯಮಗಳನ್ನ ಪಾಲನೆ ಮಾಡ್ತಾ ಇಲ್ಲ. ಸರಿಯಾಗಿ ಐಡಿ ಕಾರ್ಡ್ ಧರಿಸದೆ ಕರ್ತವ್ಯ ಹಾಜರು ಆಗ್ತಾರೆ. ಸಾರ್ವಜನಿಕರು ಐಡಿ ಕಾರ್ಡ್ ಎಲ್ಲಿ ಅಂತ ಕೇಳಿದ್ರೆ ಅಪ್ಲೈ ಮಾಡಿದ್ದೀವಿ, ಇನ್ನು ಐಡಿ ಕಾರ್ಡ್ ಬಂದಿಲ್ಲ ಅಂತ ಉಡಾಫೆ ಉತ್ತರ ಕೊಡ್ತಾರೆ. ಕೆಲವು ಸಿಬ್ಬಂದಿಗಳು ಮನ ಬಂದಂತೆ ಕರ್ತವ್ಯಕ್ಕೆ ಹಾಜರಾಗ್ತಾರೆ. ಸಾರ್ವಜನಿಕರೊಡನೆ ಸರಿಯಾಗಿ ವರ್ತನೆ ಮಾಡುವುದಿಲ್ಲ. ಅಂಚೆ ಕಚೇರಿ ಸಿಬ್ಬಂದಿಗಳು ಸರ್ಕಾರದ ಆದೇಶಕ್ಕೆ ಮೂರು ಕಾಸಿನ ಕಿಮ್ಮತ್ತು ಕೊಡ್ತಾ ಇಲ್ಲ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. Chandrakant Nagare, News 81 Kannada, Vijayapura.
ID card ಒಬ್ರಿಗೆ ಇಲ್ಲ ಸರ್, ಒಬ್ರಿಗೆ ಐಡಿ ಕಾರ್ಡ್ ಇಲ್ಲ ರೀ. ಸರ್ಕಾರ ಆದೇಶನಾಗ ಐತಿ ಪ್ರತಿಯೊಬ್ಬರು ಐಡಿ ಕಾರ್ಡ್ ಇರ್ಬೇಕಂತೇಳಿ.
ಹೌದು, ಐತೆ ಐತಿ.
ಮತ್ತೆ ಐಡಿ ಕಾರ್ಡ್ ಇಲ್ಲ, ಒಬ್ರಿಗೆ ಇಲ್ಲ. ಅದಕ್ಕೆ ಐಡಿ ಕಾರ್ಡ್ ಕೊಡ್ರಿ.
ಐಡಿ ಕಾರ್ಡ್ ಅವ್ರಿಗೆ.
ಎಲ್ಲಿ ಸರ್ ಬೇಕಲ್ರಿ, ಹಾಕೋಬೇಕಲ್ಲ ಸರ್. ಯಾರಿಗೆ ಯಾರು ಏನು ಕೆಲಸ ಮಾಡಿ ಗೊತ್ತಾಗ್ಬೇಕಲ್ರಿ ಎಲ್ಲ ನಮ್ಗೆ.
ಹೌದು ಹೌದು, ಕರೆಕ್ಟ್.
ಎಲ್ಲ ರೀ.
ನಿಮ್ಮದು ಐಡಿ ಕಾರ್ಡ್ ಇಲ್ಲ ರೀ ಸರ?
ಅಪ್ಲೈ ಮಾಡಿ ಸರ್, ಓಲ್ಡ್ ಆದ್ರೆ ಅದು ಈಗ ಮತ್ತೆ ಹೊಸ ಅಪ್ಲೈ.
ಸರ್, ನೀವು ಬಂದು ಕ್ಯಾಶಿಂದ ಎಷ್ಟು ದಿವಸ ಆಯ್ತು ಸರ್?
ಹೌದಾ?
ಓಲ್ಡ್ ಆದ್ರೆ ಅಪ್ಲೈ ಮಾಡೀನಿ ರೀ.
ಹಾಂ ಸರ್, ಓಲ್ಡ್ ಹಾಕೋಗಿದ್ದು ಹಾಕೋಗಿಲ್ಲ ಸರ್.
ಹಾಂ ರೀ.
ಎಲ್ಲೈತೆ ಐಡಿ ಕಾರ್ಡ್? ಎಲ್ಲೈತೆ ಸರ್ ನಿಮಗೆ ರೀ ಸರ್?
ಐಡಿ ಕಾರ್ಡ್ ಎಲ್ಲ ಹಾಕೊಂತೀವಿ.
ಸರ್, ನೀವೇನು ಕೆಲಸ ಮಾಡ್ತೀರಿ ಇಲ್ಲಿ?
ನಾವು ಹಳ್ಳ್ಯಾಗ ಇದ್ದೇವೆ ರೀ, ಹಳ್ಳಿನಾಗ ಇದ್ದೇವೆ.
ಹಾಂ, ನಿಮ್ಗೆ ಐಡಿ ಕಾರ್ಡ್ ಇಲ್ಲೇನು ರೀ?
ಅದ.
ಎಲ್ಲೈತೆ ರೀ?
ಅಲ್ಲಿ.
ಹಾಂ, ಮನೆಗೆ ಏನು ಮಾಡ್ತೀರಿ ಐಡಿ ಕಾರ್ಡ್ ಸರ್ ಎಲ್ಲರೂ ನೀವು?
ಐಡಿ ಕಾರ್ಡ್ ಇರ್ಬೇಕಲ್ಲ ರೀ.
ಸರ್, ನಿಮ್ಮದು ಸರ? ಸರ, ಹಾಂ ಸರ್, ಬಂದು ಕ್ಯಾಶಿಗೆ ಎಷ್ಟು ದಿವಸ ಐತ್ರಿ
ನಂದಿಲ್ಲ ರೀ, ಇನ್ನೂ ಬಂದಿಲ್ಲ ರೀ. ಇಲ್ಲ ರೀ.
ಸರ್? ನಾ ಸುಮಾರು ದಿವಸ ಕ್ಯಾಶ್ ನೋಡತ್ತೀನಿ ಸರ್ ಇಲ್ಲಿ ರೀ. ಭಾಳ ದಿವಸ ನೋಡತ್ತೀನಿ ನಿಮ್ಗೆ ನಾ ಇಲ್ಲಿ.
ಹಾಂ ಸರಿ.
ಐಡಿ ಕಾರ್ಡ್ ಎಲ್ಲೈತ್ರಿ ನಿಮ್ಗೆ ರೀ?
ಐಡಿ ಕಾರ್ಡ್ ನೀವು ತೊಗೊಂಬರ್ಬೇಕಲ್ಲ ರೀ, ಹಾಕೊಂಬರ್ಬೇಕಲ್ಲ.
ಸರ್ಕಾರ ಆದೇಶ ಆಗೈತಿಲ್ಲ ಐಡಿ ಕಾರ್ಡ್ ಬೇಕಂತೇಳಿ.
ಇಲ್ಲ ಸರ್, ನೀವು ಯಾರು ಅನ್ನೋದು ನಮ್ಗೆ ಗೊತ್ತಾಗ್ಬೇಕು ಸರ್.
ಐಡಿ ಕಾರ್ಡ್
ಗೊತ್ತಾಗ್ಬೇಕಲ್ರಿ, ಯಾರು ಏನು ಗೊತ್ತಾಗ್ಬೇಕಲ್ರಿ ನಮಗೆ.
ಒಂದು ನೀವು ಬಂದಿರಿ, ನಿಮ್ಮ ಕೆಲಸ ಆಗಬೇಕಾಗ್ಯದ. ನೀವು ಯಾರಿಗೆ ಬಂದು ಕೇಳ್ಬೇಕು ಹೇಳ್ರಿ? ಅವ್ರು ಯಾರು ಅನ್ನೋದು ಗೊತ್ತಾಗ್ಬೇಕು ಬೇಕು.
ಸರ್, 58 ರೂಪಾಯಿ ಕೊಡಿರಿ. ಚಮ್ಮಾಣಿಯವ್ರು ನಗರೇವ್ರು.
ಹಾಂ ರೀ.
58 ರೂಪಾಯಿ.
ಇಲ್ಲಿ ಒಬ್ರಿಗೆ ಐಡಿ ಕಾರ್ಡ್ ಸರ್, ಒಬ್ರಿಗೆ ಐಡಿ ಕಾರ್ಡ್ ಇಲ್ರಿ ಇಲ್ಲಿ.
ಐಡಿ ಕಾರ್ಡ್
ಎಷ್ಟು ಕೊಡ್ಬೇಕು ರೀ?
ಹಾಕೋಬೇಕಿಲ್ರಿ ಐಡಿ ಕಾರ್ಡ್.
58 ರೀ.
ಮನೆಗೆ ಏನು ಮಾಡ್ತೀರಲ್ಲ ನೀವು? ಕೆಲ್ಸಕ್ಕೆ ಬರೋದು ಎದಕ್ಕೆ ಹಂಗಿತ್ತಂದ್ರೆ
ಏನು ತೋರ್ಸಿ. ನಾವು ಮತ್ತೆ 2 ದಿವಸ 3 ದಿವ್ಸಕ್ಕೆ ಒಂದು ಸಲ ಬರ್ತೇವೆ ರೀ.
ಸರ್, 8 ರೂಪಾಯಿ ಕೊಡಿರಿ, 8 ರೂಪಾಯಿ ಕೊಡಿರಿ.
8 ರೂಪಾಯಿ ಇಲ್ಲ ಸರ್, 10 ರೂಪಾಯಿ ತೊಗೊಳ್ಳಿ ಸರ್, 10 ರೂಪಾಯಿ ಇದ್ರೆ ಕೊಡಿ.
ಚೇಂಜ್ ಇರಲಿ. ಚೇಂಜ್.
ನಿಮ್ಮ ಐಡಿ ಕಾರ್ಡ್ ಹಾಕೋಬೇಕು ಕಂಪಲ್ಸರಿ ರೀ ಸರ್. ಹಾಕೋಬೇಕು ಸರ್, ನಾವು ಅಂತ ಅಲ್ರಿ, ಐಡಿ ಹಾಕ್ಬೇಕು ರೀ.
ಆಕ್ಷನ್ ತಗೋಬೇಕಿಲ್ಲ ಅವ್ರಿಗೆ? ಮೊದಲು ನೀನೇ ಹಾಕೊಂಡಿಲ್ಲ.
ಬರ್ಸ್ಕೊಂತ ಇಲ್ಲ ಅವ್ರಿಗೆ, ಬರ್ಸ್ಕೊಂತ ಇಲ್ಲ.
ತೋರಿ, ಅವ್ರ ಮೇಲೆ ಆಕ್ಷನ್ ತೋರಿ. ನೀವು ಏನೋ ವಿಚಾರ ಮಾಡಬೇಡ್ರಿ.
ಅವ್ರು ಯಾರು ವಿಚಾರಿಸ್ರಿ ಅವ್ರಿಗೆ ಮೊದಲು.
ಸರ್, ತಮ್ಮ ಹೆಸರು ತಾವು ಸರ್?
ಯಾರ್ಯಾರು ಹಾಕೊಂಡಿಲ್ಲ ಅವ್ರ ಹೆಸರು ಬದಗಿಸ ಸರ. ಅವ್ರ ಕಡೆಯಿಂದ ಬರಹದೊಳಗ ಲೇಖಿ ಒಳಗೆ ತೊಗೊಂಡ್ ಕಿಶ ಸಹಿ ತಗೊಂಡ್ ಹೋರಿ ಎಲ್ಲಾರ್ದು.
ಎಲ್ಲ ಒಳಗೆ ಹೋಗ್ರಿ, ಒಳಗೆ ಹೋಗ್ರಿ, ಒಳಗೆ ಹೋಗ್ರಿ. ಟೇಬಲ್ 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 ಎಲ್ಲ ತಿರುಗ್ರಿ.
ಇಲ್ಲ ಸರ್, ಒಬ್ಬರಿಗೆ ID card ಒಬ್ಬರಿಗೆ ID card ಬೇಕಲ್ಲ ಸರ್.
ಹಾಕೊಂಬರ್ತಾರೆ ಬಿಡ್ರಿ, ಹಾಕೊಂಬರ್ತಾರೆ. ಆಮೇಲೆ ಮತ್ತೆ ಹೊಸಬ್ರದಾರಂತ ಅವ್ರು ಎಲ್ಲಾರು ಹಾಕೊಂಬರ್ತಾರೆ ಬಿಡ್ರಿ.
ಸರ್, ನಾಳೆ ಹಾಕೋಬೇಕು ಸರ್.
ಹಾಕೊಂತಾರ ಬಿಡ್ರಿ. ಈಗ ನಾಳೆ ಹಳೆ ಹಾಕೊಂಬರ್ರಿಪ್ಪ, ಹಳೆ ಹಾಕೊಂಬರ್ರಿ.
ನಗರ ಸರಿ ಮಾಡಿ ನಗರ ಸರ್.
ಹೊಸ ಬಂದ್ಮೇಲೆ ಮತ್ತೆ
ಹಾಂ ಸರ್.
ಅದು ಅಪ್ಲೈ ಮಾಡೀವಿ, ಬರೋಣ, ಹಾಕೊಂಡು ಬರ್ತೀವಿ. ಏನಿಲ್ಲ, ಅದೇನು ಇದು ಇಶ್ಯೂ ಅಲ್ಲ. ನಾವು ಹಾಂ ಭಾಳ ಹಾಕೋತೇವೆ.
ಸರ್, ID card compulsory ಬೇಕು ಸರ್.
ಇಲ್ಲ, ಹಾಕೊಂತಾರ ಬಿಡ್ರಿ. ಹಳೆವು ಹಾಕೊಂಬರ್ರಿ, ಹೊಸ ಬಂದ್ಮೇಲೆ ಮತ್ತೆ ಇದು ಮಾಡೋದು ಬಿಡ್ರಿ.
ನಿಂದೇನು? ಇದೇನು?
ಅದು ಇನ್ನೂ ಹಾಕುದು.
ಹಾಂ, ಇದು ಪಾಕೆಟ್.
ಮಾಡಬಾರ್ದು ನೀವು ಅವ್ರಿಗೆ ಅದೇ ತಿಳಿಸಿ ಹೇಳಿ ಅವ್ರು ಏನಾರ
ಹಾಂ, ಮತ್ತೆ ಸರ ಇಷ್ಟು ತ್ರಾಸ ಮಾಡಿದ್ರೆ ನಮ್ಮ ರೊಕ್ಕ ನಮಗೆ ಕೊಡ್ಲಿಕ್ಕೆ ಇಷ್ಟು ತ್ರಾಸ ಮಾಡಿದ್ರು ಅವರು.
ಕೆಲಸ ಮಾಡ್ಕೊಡ್ಬೇಕ್ರಿ.
ಈಗಿನ ದೃಷ್ಟಿಯಾಗಿ ಮಾತಾಡಿ ಸರ್, ಮತ್ತೊಬ್ರದ್ದು ಆಮೇಲೆ ಆಮೇಲೆ ಹೇಳ್ಬೇಡ್ರಿ.
ಸರ್, ಈಗ ಅವ್ರು ಹೇಳೋದು ತಪ್ಪ ಸರ್, ಹೇಳ್ರಿ ನೋಡೋಣ.
ಯಾವ್ದ್ರಿ?
ID card ಹಾಕೋಬರ್ರಿ ಅಂತ ಹೇಳಿ ನಿಮ್ಗೆ ಸಣ್ಣ ಹುಡುಗರು ಹೇಳ್ದಂಗೆ ಹೇಳ್ಬೇಕ್ರಿ ಅವರು.
ಈಗ ನಮ್ಮ ಜೊತೆ ನಿಮ್ದು ಅದೇ ನಿಮ್ದು ಈ ಟ್ರಾನ್ಸಾಕ್ಷನ್ ಮಾಡ್ಕ ಏನು ಪ್ರಾಬ್ಲಮ್ ಐತೆ ಸರ್?
ಅಂದ್ರೆ ಸರ, ನೀವು ಮನೆಗೆ ಬಾ ಅಂತ ಹೇಳ್ತೀರಿ, ನಾವು ಮನೆಗೆ ಬರೋಣ್ರಿ.
ನಮ್ಮಿಂದ ಇಷ್ಟ ಹೇಳಿ ಸರ್. ಇಲ್ಲ, ಮನೆಗೆ ಅಲ್ಲ ಸರ್, ಹಿಂದೆ ಹಿಂದೆ ಮಾಡ್ಬೇಕು.
ಇನ್ನು ನಿಮ್ಮ ಮನ್ಸಿಗೆ ಬಂದಂಗೆ ID card ಹಾಕೋಬೇಕಿಲ್ರಿ. ನೀವು ಯಾರು ನಮ್ಗೆ ಗುರ್ತಿಲ್ಲ.
ಆಯ್ತು, ID card ಬಿಡ್ರಿ ಸರ್.
ಆಯ್ತು, ನಾವು ಯಾರ ಕೈ ರೊಕ್ಕ ಕೊಡ್ತೀವಿ, ಏನು ಮಾಡ್ತೀವಿ?
ಇದು ಹೇಳ ಸರ್, ಅದು ಮನೆ
ಆಯ್ತು ಸರ, ಮಾಡ್ಬೇಕ್ರಿ. ಅವ್ರು ಎಷ್ಟು ಸರ್ ಹೇಳಿದ್ರೆ ನಿಮ್ಗೆ ID card ಮಾಡ ಹಾಕೊಂಬರ್ರಿ ಅಂತ ಹೇಳಿ ನಿಮ್ಗೆ ಹೇಳ್ಯಾರಿಲ್ರಿ ಅವರು?
ಯಾರು ಇದೇ ಟೈಮ್ ಬಂದಾಗ
ಹಾಂ, ಅವ್ನು ID card ಇಲ್ಲ ಅಂತಂದ್ರೆ ಹೆಂಗ್ರಿ ಇರಬೇಕದು?
ಎಲ್ಲ ಕೇಳ್ಬೇಕು, ನೀವು ಯಾರು ಕೇಳ ಸರ್, ID card ಇಲ್ಲ ಅಂತ ಹೇಳೋರಿಗೆ.
ಹಾಂ, ಮತ್ತು ಅವು ಏನ್ರಿ ಅಂದರೆ ಆ್ಯಕ್ಚುಲಿ ಹಾಕೊಂಬರ್ಬೇಕು ಅವರು. ನೀವು ಆ್ಯಕ್ಷನ್ ತೊಗೊಂಬಿಟ್ರಿ ಅವ್ರ ಮೇಲೆ.
ಆಯ್ತು ಸರ್, ಸಂಬಂಧಪಟ್ಟ ನಾವು ಅಧಿಕಾರ ಕ್ರಮ ತರ್ತೀವಿ ರೀ.
ಹಾಂ,
ಈಗ ನೀವು ಹೇಳಿ ಹೇಳಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅವ್ರಿಗೆ ನೀವು?
ಅದೇ ಮತ್ತು ಬೇಜವಾಬ್ದಾರಿ ಇದು. ಸೆಂಟ್ರಲ್ ಗೌರ್ಮೆಂಟ್ ಸರ್ವೆಂಟ್ ಅಂದ್ರೆ ಮತ್ತು ID card ಇಲ್ಲ ಅಂತಂದ್ರೆ ಹೆಂಗೆ ರೀ? ಇಲ್ಲಿ ನೋಡ್ರಿ ಇಲ್ಲಿ ಕೂಡ್ಲಿಕ್ಕೆ ಚೇರ್ ಸಹಿತ ಇಟ್ಟಿಲ್ಲ ಅವರು, ಫ್ಯಾನ್ ಹಚ್ಚಂಗಿಲ್ಲ.
ಬೇಕಲ್ಲ ಸರ್ ಎಲ್ಲ.
ಹಾಂ,
ಸರ್, ತಮ್ಮ ಹೆಸರು ಹೇಳಿ ಸರ್.
ನಮ್ಮದು CM ಮಟ್ಟಿಗೆಲ್ಲ ಅಂತೇಳಿ ನಾವು ಹೈಸ್ಕೂಲ್ ಶಿಕ್ಷಕರು.
ಹೌದಾ ಸರ್?
ಹಾಂ, ಆಮೇಲೆ ಇವ್ರಿಕಿನ ಮೊದಲೊಬ್ರು ಇದ್ದರು ರೀ.
ಹಾಂ ಸರ್.
ನಮಗೆ ನಮ್ಮ ದುಡ್ಡು ನಮಗೆ ಕೊಡ್ಲಿಕ್ಕೆ ಎಷ್ಟು ತ್ರಾಸು ಮಾಡಿದ್ರಿ ಅವರು. ಸರ್, ಅವ್ರ ಹೆಸ್ರೇನು ರೀ? ಅವ್ರ ಜೋಡಿ ಜಗಳ ತೆಗೆದು ನಮ್ಮ ರೊಕ್ಕನೂ ಒಯ್ಬೇಕಾಯ್ತು ರೀ ಇಲ್ಲಿ FD ಮಾಡೋದು ರೊಕ್ಕ.
ಹಾಂ, ಈಟ್ ಬೇಜವಾಬ್ದಾರಿ ಅಧಿಕಾರ
ಎಲ್ಲ ಎಲ್ಲ ಹಂಗೆ ಅದಾರ ರೀ ಅವರೆಲ್ಲ, ಬೇಜವಾಬ್ದಾರಿ ಅದಾರ ಅವರು.
ಸರ್, ಇದಕ್ಕೆ ನೀವು ಹೇಳ್ತೀರಿ ಸರ್?
ನಾವು ಏನು ಕೇಳ್ತೇವೆ ಅವ್ರು ನಗ್ತಾರೆ ನೋಡ್ರಿ ಸರ್. ಸರ್, ಈ ಸರ್ ನಮ್ದು ಹೆಂಗಿತ್ತು ಸರ್? ಈಗ ನಾವು ಮಾಡ್ಲಾತ್ತೀವಿ. ನಿಮ್ಗೆ ಮಂದಿದು ಹೇಳ್ಬೇಡ ಸರ್, ನೀವು ಕರೆಕ್ಟ್ ಹೇಳ್ರಿ ಸರ್. ನನ್ನ ಬಗ್ಗೆ, ಅವ್ರ ಬಗ್ಗೆ ಹೇಳ್ಬೇಡ್ರಿ, ನಾನು ಒಬ್ಬರ ಬಗ್ಗೆ ಹೇಳ್ರಿ ನೀವು.
ಸರ, ಇವ್ರಿಗೆ ಅವರಿಗೆ ಹೊಸ ನೋಡ್ಲಿಕ್ಕೆ ಇವ್ರಿಕಿನ ಪೈಲಿ ಇದ್ರು ನೋಡ್ರಿ,
ಅವ್ರ ಮಂದಿ ಬಗ್ಗೆ ಹೇಳ್ಬೇಡ್ರಿ. ನನ್ನ ಟ್ರಾನ್ಸಾಕ್ಷನ್
ಎಷ್ಟು ಬೇಜವಾಬ್ದಾರಿ ಮಾತಾಡೋರಿ
ಸರ್, ನಿಮ್ಮ ID card ಎಲ್ಲಿದೆ ಸರ್? ಈಗ ID card ಬೇಕು ಸರ್.
sir, ನಾವು ಅಪ್ಲೈ ಮಾಡಿದ್ವಿ, ಬಂದು ತೊಗೊಂಬರ್ತೀವಿ
ಸರ್, ಕ್ಯಾಶಿಗೆ ಬಂದು ಎಷ್ಟು ದಿವಸ ಆಯ್ತು ರೀ?
ನಾವು.
ಕ್ಯಾಶಿಗೆ ಬಂದು
ಹಾಂ, ಇಲ್ಲಿ 2 ವರ್ಷ ಆಯ್ತು ರೀ.
ಇನ್ನೂ ID card ಬಂದಿಲ್ಲ ನಮಗೆ.
ಅದು ಹಳೇದೈತೆ ಸರ್ ನಮ್ಮದು.
ಹಾಕೋಬೇಕಿಲ್ಲ, ಯಾವ್ದು ID ಹಾಕೋಬೇಕಿಲ್ಲ ರೀ.
ನಾವು ತೊಗೊಂಬಂದು ಹಾಕೋತೀವಿ.
ಸರ. ಅವ್ರ ಮೇಲೆ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಾಲೆ ಇದಾಗಿದೆ.
ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಲ್ಯಾಬ್, ನೂತನ ಮಾದರಿಯ ಗ್ರಂಥಾಲಯ ಹಾಗೂ ಕ್ರೀಡಾ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ ಪಡೆದ ಶಾಲೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಅತ್ಯುನ್ನತ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ, ಪಾಠದ ಜೊತೆಗೆ ನೃತ್ಯ, ಸಂಗೀತ, ಕರಾಟೆ, ಟ್ಯಾಂಗ್ ಹ್ಯಾಂಡೋ, ಚದುರಂಗ, ರೋಬೋಟಿಕ್ನಂತಹ ವಿಶೇಷ ತರಗತಿಗಳನ್ನ ಬಿಎನ್ಆರ್ ಶಾಲೆಯಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನಮ್ಮ ಬಿಎನ್ಆರ್ ಶಾಲೆ ಎಜುಕೇಶನ್ ಟುಡೇ ನಡೆಸಿದ ಸಮೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಮಾರ್ಗದರ್ಶನಕ್ಕಾಗಿ ವರ್ಗ ರಾಜ್ಯ ಮಂಡಳಿಯ ನಿಯಮಾವಳಿಗಳ ಶ್ರೇಯಾಂಕದ ಅಡಿಯಲ್ಲಿ ಭಾರತದಲ್ಲಿ ನಂಬರ್ 1 ಸ್ಥಾನ ಪಡೆದಿದೆ. ರಾಜ್ಯ ಮಟ್ಟದ ಅತ್ಯುನ್ನತ ಪ್ರಶಸ್ತಿಯಾದ ಎಫ್ಎಪಿ ರಾಜ್ಯ ಪ್ರಶಸ್ತಿ 2024ರಲ್ಲಿ ಬಿಎನ್ಆರ್ ಶಾಲೆಗೆ ಅಕಾಡೆಮಿ ಸಾಧನೆ ಪ್ರಶಸ್ತಿ ಸಂದಿರುವುದು ಹರ್ಷದಾಯಕ ವಿಚಾರವಾಗಿದೆ. ಹಾಗೂ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ನವೀನ ಆಡಳಿತ ಮಾದರಿಯಲ್ಲಿ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನೂತನ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದ್ರ ಮೂಲಕ ಉತ್ತೇಜನ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ BNR Public School, Babanna Layout, Mallasandra, T Dasarahalli. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.